ಧನ್ಯವಾದಗಳು ಶ್ರೀ ರಾಜಗುರು ದ್ವಾರಕಾನಾಥ್ ಗುರೂಜಿಯವರಿಗೆ. ಈಗ ತಮ್ಮನ್ನೆಲ್ಲ ಉದ್ದೇಶಿಸಿ ನಮ್ಮ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಲವೇಬಲ್ ಆಲ್ವೇಸ್ ಶ್ರೀ ರವಿ ಸುಬ್ರಹ್ಮಣ್ಯಂ ನಿಮ್ಮ ಮುಂದೆ ಜೋರಾಗಿ ಚಪ್ಪಾಳೆ ಕೊಡ್ತಾ ಅವರನ್ನು ಸ್ವಾಗತಿಸಿ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ಐತಿಹಾಸಿಕ ಕಡಲೆಕಾಯಿ ಪರಿಷೆಗೆ ಇದೀಗ ತಾನೇ ಚಾಲನೆಯನ್ನು ಕೊಟ್ಟು ಬೆಂಗಳೂರು ನಗರದ ಜವಾಬ್ದಾರಿಯನ್ನು ಹೊತ್ತು ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿ ಕಾರ್ಯನಿರ್ವಹಿಸ್ತಾ ಎಲ್ಲ ಕಾರ್ಯಕ್ಕೆ ಪ್ರೋತ್ಸಾಹವನ್ನು ಕೊಡ್ತಾ ಬಂದಿರತಕ್ಕಂತಹ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಚಿಕ್ಕಪೇಟೆ ಕ್ಷೇತ್ರದ ಶಾಸಕರಾದಂತಹ ಗರುಡಾಚಾರ್ಯ ಅವರೇ, ಜಯನಗರದ ಶಾಸಕರಾದಂತಹ ರಾಮಮೂರ್ತಿ ಅವರೇ, ವಿಧಾನ ರಾಜ್ಯಸಭಾ ಸದಸ್ಯರಾಗಿದ್ದಂತಹ ರಾಜೀವ್ ಗೌಡ್ರೆ, ಅದೇ ರೀತಿ ನನ್ನ ಆತ್ಮೀಯ ಸ್ನೇಹಿತರು ವಿಧಾನ ಪರಿಷತ್ ಸದಸ್ಯರಾಗಿದ್ದಂತಹ ಯು ಬಿ ವೆಂಕಟೇಶ್ ಅವರೇ, ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂತಹ ಶರವಣ ಅವರೇ, ರಾಜಗುರುಗಳು ಎಲ್ಲರಿಗೂ ಕೂಡ ಮಾರ್ಗದರ್ಶನವನ್ನು ನೀಡ್ತಾ ಬಂದಿರತಕ್ಕಂತಹ ಧಾರ್ಮಿಕ ಮಂಡಳಿಯ ಸದಸ್ಯರಾದಂತಹ ದ್ವಾರಕಾನಾಥ್ ಗುರೂಜಿಯವರೇ, ಇವತ್ತು ಈ ಭಾಗದಲ್ಲಿ ಬಸವನಗುಡಿಯ ಇತಿಹಾಸವನ್ನ ಹೆಚ್ಚು ಅಧ್ಯಯನ ಮಾಡಿ ಸಾಕಷ್ಟು ಜನಪರ ಕಾರ್ಯಕ್ರಮಗಳಲ್ಲಿ ಮಾರ್ಗದರ್ಶನ ಮಾಡ್ತಾ ಇವತ್ತು ವಿಶೇಷ ಒಂದು ಕಿರುಹೊತ್ತಿಗೆಯನ್ನು ಹಳ್ಳಿಕಾರ್ ಸಂಘದ ಮುಖಾಂತರವಾಗಿ ತಂದಿರತಕ್ಕಂತಹ ಧಾರ್ಮಿಕ ಪರಿಷತ್ತಿನ ಸದಸ್ಯರು, ನಮ್ಮೆಲ್ಲರ ಆತ್ಮೀಯರು ಆಗಿರ್ತಕ್ಕಂತಹ ಕೆ ಎಂ ನಾಗರಾಜ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಮುಜರಾಯಿ ಆಯುಕ್ತರಾದಂತಹ ವೆಂಕಟೇಶ್ ಅವರೇ, ನಂದಿನಿ ವಿಜಯ ವಿಠಲ್ ಅವರೇ, ಯುವರಾಜ್ ಅವರೇ, ಸತ್ಯ ಅವರೇ, ಎಲ್ಲ ಹಿರಿಯರೇ, ಗಣ್ಯರೇ, ಆತ್ಮೀಯರೇ, ಬಹಳ ಒಂದು ವಿಶೇಷ ಸಂದರ್ಭ. ಈ ಐತಿಹಾಸಿಕ ಕಡಲೆಕಾಯಿ ಪರಿಷೆಯನ್ನ ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಮುಖ್ಯ ಉಪಮುಖ್ಯಮಂತ್ರಿಗಳು ಈ ಭಾಗದ ಬಗ್ಗೆ ವಿಶೇಷವಾದಂತಹ ಕಾಳಜಿಯನ್ನು ಹೊಂದಿರತಕ್ಕಂತಹ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಆಗಮಿಸಿರ್ತಕ್ಕಂತಹದ್ದು. ನಾವು ಹಿಂದೆ ಈ ಕಡಲೆಕಾಯಿ ಪರಿಷೆಯ ಈ ಬಾರಿಯ ಕಾರ್ಯಕ್ರಮವನ್ನ ವಿಜೃಂಭಣೆಯಿಂದ ಮಾಡಬೇಕು ಅಂತ ಹೇಳಿ ಅವರಲ್ಲಿ ಅರಿಕೆ ಮಾಡಿಕೊಂಡಂತ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರದಿಂದ ಮತ್ತು ಮಹಾನಗರ ಪಾಲಿಕೆಯಿಂದ ಬೇಕಾದಂತಹ ಎಲ್ಲ ರೀತಿಯ ಸಹಕಾರವನ್ನ ಕೊಡ್ತೀವಿ ಅಂತಕ್ಕಂಥದ್ದನ್ನ ಅವರು ಹೇಳಿ, ಸನ್ಮಾನ್ಯ ಮುಖ್ಯ ಉಪಮುಖ್ಯಮಂತ್ರಿಗಳು ನಮಗೆ ಬೇಕಾದಂತಹ ಎಲ್ಲ ರೀತಿಯ ಸಹಕಾರವನ್ನ ಈ ಕಡಲೆಕಾಯಿ ಪರಿಷೆ ಕೊಟ್ಟಿದ್ದಾರೆ. ನಾನು ಎಲ್ಲ ಸಾರ್ವಜನಿಕರ ಪರವಾಗಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಇವತ್ತು ನಮ್ಮ ಸಾರಿಗೆ ಸಚಿವರು ಮತ್ತು ಮುಜರಾಯಿ ಸಚಿವರಾಗಿದ್ದಂತಹ ರಾಮಲಿಂಗಾರೆಡ್ಡಿ ಅವರು ಆಗಮಿಸಬೇಕಾಗಿತ್ತು. ಕಾರಣಾಂತರದಿಂದ ಅವರು ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಅವರು ಅನೇಕ ಸಭೆಗಳನ್ನು ಮಾಡಿ ಮಾರ್ಗದರ್ಶನವನ್ನು ಕೊಡ್ತಾ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ಅವರನ್ನು ನಾನು ಸ್ಮರಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು ನನ್ನ ಕರ್ತವ್ಯ ಆಗಿದೆ. ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ನಮಗೆ ಸಂಪೂರ್ಣವಾದಂತಹ ಮಾರ್ಗದರ್ಶನವನ್ನು ನೀಡಿದಂತಹ ಕೆ ಎಂ ನಾಗರಾಜ್ ಅವರಾಗಿರ್ಬೋದು, ದ್ವಾರಕಾನಾಥ್ ಗುರೂಜಿ ಅವರಾಗಿರ್ಬೋದು, ಇಲ್ಲಿ ಅನೇಕ ಸಭೆಗಳನ್ನು ನಡೆಸಿ ಈ ಒಂದು ಐತಿಹಾಸಿಕ ಪರಿಷೆ ಯಶಸ್ವಿಯಾಗಬೇಕು. ಯಾಕೆಂದ್ರೆ ಈ ಪರಿಷೆಯಲ್ಲಿ ಸುಮಾರು ಏಳು ಎಂಟು ಲಕ್ಷಕ್ಕಿಂತ ಹೆಚ್ಚಿನ ಜನ ಈ ನಾಲ್ಕು ದಿವಸಗಳಲ್ಲಿ ಬರೋರಿದ್ದಾರೆ. ಕಡೆ ಕಾರ್ತಿಕ ಸೋಮವಾರ ಮತ್ತು ಮಂಗಳವಾರ ಪರಿಷೆ ನಡೆದರೂ ಕೂಡ ಅದಕ್ಕೆ ಹಿಂದಿನ ಎರಡು ದಿನಗಳು ಮತ್ತು ಮುಂದೆ ಎರಡು ದಿನ ಈ ಭಾಗದ ಜನ ಇಲ್ಲಿ ಆಗಮಿಸೋರಿದ್ದಾರೆ. ಈ ಒಂದು ಹಳೆಯ ಇತಿಹಾಸದ ಸೊಗಡನ್ನ ಜ್ಞಾಪಿಸ್ತಕ್ಕಂತಹ ಈ ಒಂದು ಜಾತ್ರಾ ಉತ್ಸವ. ಬೆಂಗಳೂರಿನಲ್ಲಿ ಎರಡು ಉತ್ಸವಗಳು ಅತ್ಯಂತ ವಿಜೃಂಭಣೆಯಾಗಿ ನಡೆಯುತ್ತೆ. ಒಂದು ಬೆಂಗಳೂರಿನ ಕರಗ, ಅದನ್ನು ಬಿಟ್ಟರೆ ಈ ಕಡಲೆಕಾಯಿ ಪರಿಷೆ. ಇವತ್ತು ಎರಡು ಸಾವಿರದ ಎಂಟರಿಂದ ಇದಕ್ಕೆ ಒಂದು ವಿಶೇಷವಾದಂತಹ ಆಯಾಮವನ್ನು ಕೊಟ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಬೇರೆ ಬೇರೆ ಎಲ್ಲ ರೀತಿಯ ಒಂದು ಕಾರ್ಯಕ್ರಮಗಳನ್ನು ಆಯೋಜನೆ ಮುಖ ಮಾಡೋದ್ರ ಮುಖಾಂತರವಾಗಿ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಇವತ್ತು ತಮಗೆಲ್ಲ ಗೊತ್ತಿದ್ದಾಗೆ ಈಗಾಗಲೇ ದ್ವಾರಕನಾಥ್ ಗುರುಜಿಯವರು ಹೇಳಿದ್ರು, ಅಕ್ಕಪಕ್ಕದ ಹಳ್ಳಿಗಳು, ಅದು ಸುಂಕೇನಹಳ್ಳಿ ಆಗಿರ್ಬೋದು, ಕನಕನಪಾಳ್ಯ ಆಗಿರ್ಬೋದು, ಅಥವಾ ಹೊಸಕೆರಳ್ಳಿ ಆಗಿರ್ಬೋದು, ಗವಿಪುರ ಆಗಿರ್ಬೋದು, ಹೀಗೆ ಎಲ್ಲ ಭಾಗದ ನಾಗಸಂದ್ರದಿಂದ ಹಿಡಿದು ಎಲ್ಲ ಜನ ಇಲ್ಲಿ ಬಂದು ವ್ಯಾಪಾರ ಮಾಡ್ತಾ ಆ ಬಸವಣ್ಣನಿಗೆ ಪೂಜೆಯನ್ನು ಸಲ್ಲಿಸ್ತಾ ಇದ್ದಂಥದ್ದು. ಐತಿಹಾಸಿಕವಾಗಿ ಮಾಗಡಿ ಕೆಂಪೇಗೌಡರ ಕಾಲದಿಂದ ಈ ಒಂದು ಉತ್ಸಾಹ ಉತ್ಸವ ಅತ್ಯಂತ ವಿಜೃಂಭಣೆಯಿಂದ ನಡ್ಕೊಂಡು ಬರ್ತಾ ಇದೆ. ಆ ಸೊಗಡನ್ನ ಜ್ಞಾಪಿಸ್ತಕ್ಕಂತಹ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಈ ದಿನಗಳಲ್ಲಿ ನಡೀತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಸಂತೋಷದ ವಿಷಯ. ವಿಶೇಷವಾಗಿ ಮಾಧ್ಯಮದ ಮಿತ್ರರು ಕೂಡ ಈ ಒಂದು ಕಡಲೆಕಾಯಿ ಪರಿಷೆಗೆ ತಮ್ಮದೇ ಆದಂತಹ ರೀತಿಯ ಸಹಕಾರವನ್ನು ಕೊಟ್ಟಿದ್ದಾರೆ. ನಾನು ಅವರಿಗೂ ಕೂಡ ಧನ್ಯವಾದವನ್ನು ಹೇಳ್ತಾ, ಇವತ್ತು ಪೊಲೀಸ್ ಇಲಾಖೆ ಆಗಿರ್ಬೋದು, ಬೇರೆಯವರು ಕೂಡ ಸಹಕಾರವನ್ನು ಕೊಟ್ಕೊಂಡು ಬಂದು ಈ ಒಂದು ಉತ್ಸವ ಯಶಸ್ವಿಯಾಗಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ನಾನು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಒಂದು ಬೇಡಿಕೆಯನ್ನು ಇಡ್ತೇನೆ. ಇವತ್ತು ಬಸವನಗುಡಿ ಕ್ಷೇತ್ರ, ತಾವು ತಮ್ಮ ಕಾರ್ಯಕ್ಷೇತ್ರದಿಂದ ಈ ಧಾರ್ಮಿಕ ಕ್ಷೇತ್ರಕ್ಕೆ ಬಂದಿದ್ದೀರಿ. ಈ ಧಾರ್ಮಿಕ ಕ್ಷೇತ್ರ ಅಂತ ಹೇಳಿದ್ರೆ ಪ್ರಾರಂಭ ಆಗ್ತಕ್ಕಂಥದ್ದು ಕಾರಂಜಿ ಆಂಜನೇಯನಿಂದ ಹಿಡಿದು ದೊಡ್ಡ ಗಣಪತಿ, ದೊಡ್ಡ ಬಸವಣ್ಣ, ಮಲ್ಲಿಕಾರ್ಜುನ ದೇವಸ್ಥಾನ, ಅದೇ ರೀತಿ ಹರಿಹರಗುಡ್ಡದ ಜೊತೆಗೆ ನಮ್ಮ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ಹರಿಹರಗುಡ್ಡ, ರಾಮಾಂಜನೇಯ ಗುಡ್ಡ, ಗವಿಗಂಗಾಧರೇಶ್ವರ, ಪ್ರಳಯ ಕಾಲದ ವೀರಭದ್ರ, ಬಂಡಿ ಮಹಾಕಾಳಿ, ಅದನ್ನ ಪ್ರಳಯ ಭದ್ರಕಾಳಿಯ ದೇವಸ್ಥಾನ, ಕೆಂಪಾಂಬುದಿ ಕೆರೆ, ಈ ಎಲ್ಲ ಭಾಗಗಳನ್ನು ಒಪ್ಕೊಂಡಿರ್ತಕ್ಕಂತಹ ಈ ಒಂದು ಕ್ಷೇತ್ರ ಒಂದು ಒಂದು ಟೂರಿಸ್ಟ್ ಸೆಂಟರ್ ಆಗಬೇಕು. ತಾವು ಪ್ರಯತ್ನ ಮಾಡಿದರೆ ಬೆಂಗಳೂರಿನ ಇತಿಹಾಸವನ್ನು ಬ್ರ್ಯಾಂಡ್ ಬ್ಯಾಂಗ್ಳೂರು ಮಾಡಬೇಕು ಅಂತ ತಾವು ಹೊರಟಿದ್ದೀರಿ. ನಮ್ಮ ಹಳೆಯ ಪರಂಪರೆಯೂ ಕೂಡ ಉಳಿಬೇಕು. ಆ ದೃಷ್ಟಿಯಲ್ಲಿ ಇದಕ್ಕೆ ಒಂದು ವಿಶೇಷವಾದಂಥ ಒತ್ತನ್ನು ತಾವು ಕೊಡಬೇಕು. ಈ ಬಾರಿ ಇದು ಒಂದು ಟೂರಿಸ್ಟ್ ಕಾರಿಡಾರ್ ಆಗಿ ತಾವು ಘೋಷಣೆ ಮಾಡಿ ನಮ್ಮ ಬೆಂಗಳೂರಿಗೆ ಬರ್ತಕ್ಕಂಥ ಜನ ಈ ಭಾಗದ ಪ್ರದೇಶಗಳನ್ನು ನೋಡೋದಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ತಾವು ಮಾಡಿಕೊಡ್ಬೇಕು. ಕರ್ನಾಟಕದ ಒಂದು ವಿಶೇಷವಾಗಿ ಈ ಭಾಗವನ್ನು ಅಭಿವೃದ್ಧಿಪಡಿಸಬೇಕು. ತಾವು ಬಂದು ಈ ಪರಿಷೆಯನ್ನು ಉದ್ಘಾಟನೆ ಮಾಡಬೇಕು ಅಂತ ಹೋಗ್ಬೇಕಾದ್ರೆ ಬಸವಣ್ಣ ಬಲಗಡೆ ಪ್ರಸಾದವನ್ನು ಕೊಟ್ಟು ತಮಗೆ ಆಶೀರ್ವಾದವನ್ನು ಮಾಡಿದ್ದಾನೆ. ಅವನ ಸನ್ನಿಧಿಯಲ್ಲಿ ತಾವು ಇನ್ನೂ ಹೆಚ್ಚು ಎತ್ತರಕ್ಕೆ ಬೆಳಿಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ. ಆ ಬಸವಣ್ಣನ ಆಶೀರ್ವಾದದಿಂದ ಈ ಕ್ಷೇತ್ರ ತಾವು ತಮ್ಮೆಲ್ಲರ ಒಂದು ಸಹಕಾರದಿಂದ ಬೆಳೀಲಿ ಅಂತ ಹೇಳಿ ನಾನು ಆಶಿಸ್ತೀನಿ. ಮತ್ತು ತಾವು ಕಾರ್ಯಕ್ರಮಕ್ಕೆ ಬಂದು ಒತ್ತನ್ನು ಕೊಟ್ಟಿರೋದಕ್ಕೆ ತಮಗೆ ವಿಶೇಷವಾಗಿ ನನ್ನ ವೈಯಕ್ತಿಕ ಕೃತಜ್ಞತೆಯನ್ನು ಸಲ್ಲಿಸ್ತಾ, ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಗಣ್ಯರಿಗೆ ಬಸವನಗುಡಿಯ ನಾಗರಿಕರ ಪರವಾಗಿ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ನಮಸ್ಕಾರ.
ಧನ್ಯವಾದಗಳನ್ನ ತಿಳಿಸುತ್ತಾ ಮಾನ್ಯ ಶಾಸಕರು ಹೇಳಿದರು, ಬಸವಣ್ಣ ಅವರು ಬಲಗಡೆಯಿಂದ ಪ್ರಸಾದ ಕೊಟ್ಟಿದ್ದಾರೆ ಅಂತ. ಈಗ ನಾನ್ ನಿಮ್ಮನ್ನು ಕೇಳ್ತೀನಿ, ನೀವು ದೇವರಿದ್ದ ಹಾಗೆ ಜೋರಾಗಿ ಚಪ್ಪಾಳೆ ಕೊಡ್ತಾ ಶುಭ ಹಾರೈಸಿ, ನಿಮ್ಮ ಹೆಜ್ಜೆಯಲ್ಲಿ ಆ ಶಕ್ತಿ ತುಂಬಲಿ ಅಂತ ಹೇಳಿ ನಾವೆಲ್ಲ ಸೇರಿ ಜೋರಾಗಿ ಚಪ್ಪಾಳೆ ಕೊಡ್ತಾ, ಇನ್ನೊಂದು ಬಹಳ ಮುಖ್ಯ, ಶ್ರೀ ರಾಮಲಿಂಗ ರೆಡ್ಡಿಯವರು ಮುಜರಾಯಿ ಇಲಾಖೆಯನ್ನ ತೆಗೆದುಕೊಂಡ ಮೇಲೆ ಬಹಳ ಉತ್ತೇಜನ ಕೊಟ್ಟಿದ್ದಾರೆ. ಅವರನ್ನೂ ಕೂಡ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತಾ, ಇದೋ ನಿಮ್ಮ ಮುಂದೆ a great visionary person, a great personality, dynamic king D K Shivakumar ಪಡೀತಾರೆ. ಇದು ನಮ್ಮ ಫಲ, ಪುಣ್ಯ ಫಲವಾಗಿ ಪುಣ್ಯ ಪ್ರಾಪ್ತಿ ಆಗ್ಬೇಕು ಅಂದ್ರೆ ಈ ಮೂರು ದರ್ಶನವನ್ನ ಪಡಿಬೇಕೆಂಬ ಒಂದು ಪ್ರತೀತಿ ಇದೆ. ಇದೀಗ ಶ್ರೀ ದ್ವಾರಕಾನಾಥ್ ಅವರು ದಿಟ್ಟ ಹೆಜ್ಜೆಯನ್ನ ಇಡುತ್ತಾ ವೇದಿಕೆ ಕಡೆ ಆಗಮಿಸ್ತಾ ಇದ್ದಾರೆ. ಹಾಗೆ ಶ್ರೀ ಕೆ ಎಂ ದೇವ ಸರ್ವಕಾರ್ಯೇಷು ಸರ್ವದಾ. ಆ ಆ.